ದಿನಾಂಕ ಹದಿಮೂರು ಒಂಬತ್ತೆರಡು ಸಾವಿರದ ಇಪ್ಪತ್ನಾಲ್ಕರಂದು ಬೀದರ್ ಜಿಲ್ಲೆಯಲ್ಲಿ ಒಂದು ವಿನೂತನ ಹೋರಾಟವನ್ನು ಕೈಗೊಂಡಿದ್ದಾರೆ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಪತ್ರಿಕಾ ಸಿಬ್ಬಂದಿಗಳಿಗೆ ಮೊಟ್ಟ ಮೊದಲನೇದಾಗಿ ಸ್ವಾಗತ ಕೋರುತ್ತಾ ಕಾರ್ಯಕ್ರಮ ಈ ಪತ್ರಿಕಾಗೋಷ್ಠಿಗೆ ಕಲಬುರಗಿ ಜಿಲ್ಲೆಯ ಮಾಜಿ ಕಾರ್ಪೊರೇಟರ್ ಮತ್ತು ಚೇರ್ಮನ್ ಮತ್ತು ಅದೇ ರೀತಿಯಾಗಿ ಭಾರತೀಯ ಬೌದ್ಧ ಮಹಾಸಭೆಯ ರಾಜ್ಯಾಧ್ಯಕ್ಷರು ಕರ್ನಾಟಕ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ಸಹ ಆಗಮಿಸಿದ್ದಾರೆ ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಹಿರಿಯ ದಲಿತ ಮುಖಂಡರು ಮತ್ತು ಡಿ ಎಸ್ ಫೋರ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಮೂಲಭತಿ ಸರ್ ಅವರು ಆಗಮಿಸಿದ್ದಾರೆ ಇನ್ನೊರ್ವ ನಮ್ಮ ಸಹಪಾಠಿ ಮತ್ತು ಬಿ ಎಸ್ ಐನ ಆ್ಯಕ್ಟಿವ್ ವರ್ಕರ್ ಆಗಿರ್ತಕ್ಕಂಥ ವಿಷ್ಣುಕಾಂತ್ ಕೆ ಹುಡುಗಿಕರ್ ಅವರು ಸಹ ಆಗಮಿಸಿದ್ದಾರೆ ವಿಷಯ ಸುಮಾರು ಬೀದರ್ ಜಿಲ್ಲೆಯಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಹಲವಾರು ಸಮುದಾಯದವರು ಸ್ಪೆಸಿಫಿಕ್ ಆಗಿ ಒಂದೇ ಸಮುದಾಯ ಅಂತಲ್ಲ ಎಸ್ ಸಿ ಎಸ್ ಟಿಗಳು ಮತ್ತು ಸಿಗಳು ಕುರಿತಂತೆ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಭೂಮಿ ಉಳುಮೆ ಮಾಡಿಕೊಂಡು ಆದರೆ ಇವಾಗ ನಮ್ಮ ಬೀದರ್ ಜಿಲ್ಲೆಯವರೇ ಅರಣ್ಯ ಸಚಿವರಾಗಿದ್ದಾರೆ ವಿಷಯ ಬಂದುಬಿಟ್ಟು ನಲವತ್ತರಿಂದ ಅರವತ್ತು ಐವತ್ತು ವರ್ಷಗಳಿಂದ ಏನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಕೆಲವೊಂದು ಕಡೆ ಸಿ ಫಾರಂ ಕೊಟ್ಟಿದ್ದಾರೆ ಕೆಲವೊಂದು ಕಡೆ ಫಾರ್ಮ್ ನಂಬರ್ ಟೆನ್ ಆಗಿದೆ ಕಬ್ಜಾ ಕೂಡ ಇದೆ ಆದರೆ ಅರಣ್ಯ ಇಲಾಖೆಯಿಂದ ಒತ್ತುವರಿ ಅಂಥೇಳಿ ಅಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಏನು ಮಾಡಿಕೊಂಡಿದ್ದಾರೆ ಆ ಭೂಮಿನ ಬಿಡುಗಡೆಗೊಳಿಸಬೇಕು ಮತ್ತು ದಿನಾಂಕ ಹದಿನೇಳರಂದು ವಿಶೇಷ ಸಚಿವ ಸಂಪುಟ ಏನು ಕಲಬುರಗಿಯಲ್ಲಿ ಜರುಗ್ತಾ ಇದೆ ಆ ಸಚಿವ ಸಂಪುಟಕ್ಕೆ ಬೀದರ್ ಜಿಲ್ಲೆಯಿಂದ ಒಂದು ನಿಯೋಗನ ಮತ್ತು ಅದೇ ರೀತಿ ಉಳುಮೆ ಮಾಡ್ತಕ್ಕಂಥ ಎಲ್ಲ ರೈತರನ್ನ ಕರ್ಕೊಂಡೋಗಿ ಸಿ ಎಂ ನೇತೃತ್ವದಲ್ಲಿ ಮೆಂಬ್ ಹೇಳಿ ಮಾನ್ಯವರು ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ಇಡೀ ಹತ್ತು ಜಿಲ್ಲೆಗಳಲ್ಲಿ ಅಂದರೆ ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಬೀದರ್ ಇಂದ ಬಳ್ಳಾರಿವರೆಗೆ ಒಂದು ದೊಡ್ಡ ಹೋರಾಟ ರೂಪಿಸಿದ್ದಾರೆ ಇವತ್ತಿನ ದಿನ ಇಲ್ಲಿ ಬೀದರ್ ಅಲ್ಲಿ ಆ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಇನ್ನೂ ಹೆಚ್ಚಿನ ವಿವರ ಈ ವಿಷಯ ಕುರಿತು ಮಾನ್ಯ ಶ್ರೀ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ತಿಳಿಸ್ಕೊಳ್ಬೇಕಾಗ ಅವರ ವಿನಂತಿಗಳಿಗೆ ಬೀದರ್ ಜಿಲ್ಲೆಗೆ ಇದು ಎರಡನೇ ಬಾರಿ ಮೂರನೇ ಬಾರಿ ಅರಣ್ಯ ಸಚಿವ ಸ್ಥಾನ ಸಿಗೋದು ಮತ್ತು ಈ ಭಾಗದಲ್ಲಿ ಎದ ಕರ್ನಾಟಕದಲ್ಲಿ ಹೆಚ್ಚು ಅರಣ್ಯ ಪ್ರದೇಶ ಕೂಡ ಬೀದರ್ ಜಿಲ್ಲೆಯಿದೆ ಹೀಗಾಗಿ ಸುಮಾರು ನಲವತ್ತು ವರ್ಷಗಳಿಂದ ಜನ ಈ ಜಿಲ್ಲೆಯಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಕೇವಲ ಬೀದರ್ ಅಷ್ಟೇ ಅಲ್ಲ ಇಡೀ ರಾಜ್ಯಾದ್ಯಂತ ಹತ್ತೊಂಬತ್ತು ನೂರ ಐವತ್ತೈದಕ್ಕಿಂತ ಮುಂಚೆ ಅಂತ ಸಾವಳಿ ಮಾಡ್ತಾ ಇದ್ದಾರೆ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಹೈದ್ರಾಬಾದ್ ಕರ್ನಾಟಕ ಒಂದು ಬಾರಿ ಇತ್ತು ಆನಂತರ ಮೈಸೂರು ಕರ್ನಾಟಕ ಇತ್ತು ಆನಂತರ ಕರ್ನಾಟಕ ಈ ಮೂರು ಅವಧಿಯಲ್ಲೂ ಸಹಿತ ಜನ ಅಲ್ಲಿ ಆ ಜಮೀನು ಸದರಿ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಆದರೆ ಇಲ್ಲಿವರೆಗೂ ಯಾರೋ ಅವರಿಗೆ ಅಲ್ಲಿ ಒಕ್ಕೋ ಕಾರ್ಯಕ್ರಮ ಮಾಡಿದ್ದಿಲ್ಲ ಆದರೆ ಇತ್ತೀಚಾಗಿ ಮಾನ್ಯ ಸಚಿವರು ಇಡೀ ಬೀದರ್ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ವಿ ನೀವೇನು ನಲವತ್ತೈವತ್ತು ವರ್ಷಗಳಿಂದ ಪಟ್ಟ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ರಿ ಅಥವಾ ಸಿ ಫಾರ್ಮ್ ಪಡ್ಕೊಂತಿದ್ದೀರಿ ನೀವೆಲ್ಲ ನಮ್ಮ ಜಮೀನಲ್ಲಿ ಇದ್ದೀರಿ ಅಂತೇಳಿ ಆಯಾ ತಹಸೀಲ್ದಾರ್ ಮೂಲಕ ನೋಟಿಸ್ ಕೊಡಿಸಿದ್ದಾರೆ ವಿಶೇಷವಾಗಿ ಅವರಾದ ತಾಲೂಕಲ್ಲಿ ಮೂರುವರೆ ಸಾವಿರ ಜನರಿಗೆ ಇದರ ನೋಟಿಸ್ ಕೊಟ್ಟಿವೆ ಜನರ ಬದುಕನ್ನು ರೂಪಿಸಬೇಕಾಗಿರ್ತಕ್ಕಂಥ ಸರ್ಕಾರ ನಲವತ್ತೈವತ್ತು ವರ್ಷಗಳಿಂದ ಸುಮ್ಮನೆ ಕೊತ್ತು ಇವತ್ತು ಅವರಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ಬಗ್ಗೆ ಜನಜಾಗೃತಿ ಮಾಡಿ ರೈತರ ಒಂದು ಹಿತಾಸಕ್ತಿ ಕಾಪಾಡ್ಲಿಕ್ಕ ನಾವೆಲ್ಲ ಸಂಘಟನೆ ಮೂಲಕ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರ ಒಂದು ಸಮಸ್ಯೆ ಇದು ಬರೀ ದಲಿತ ಸಮಸ್ಯೆ ಇಲ್ಲ ಬರೀ ಲಿಂಗಾಯಿತ ಸಮಸ್ಯೆ ಇಲ್ಲ ಯಾರ್ಯಾರು ಭೂಮಿ ಅಥವಾ ಸರ್ಕಾರಿ ಜಮೀನಲ್ಲಿ ನಲವತ್ತೈವತ್ತು ವರ್ಷಕ್ಕಿಂತ ಉಳುಮೆ ಮಾಡ್ತಾ ಇದ್ದಾರಾ ಅವರ ಹಕ್ಕು ರಕ್ಷಣೆಗಾಗಿ ನಾವೆಲ್ಲ ಬೆಂಬಲ ಸೂಚಿಸ್ತಾ ಸೂಚಿಸ್ತಾ ಇದ್ದೀವಿ ಇದೇ ರೀತಿ ದಕ್ಷಿಣ ಕರ್ನಾಟಕದಲ್ಲಿ ಕಾಫಿ ಪ್ಲಾಂಟ್ರುಗಳಿಗೆ ಅವರಿಗೆಲ್ಲ ಎರಡು ಎಕರೆ ಮೂರು ಎಕರೆ ಕೆಲವೊಂದು ಕಡೆ ಲೀಸ್ ಕೊಟ್ಟಿದ್ದಾರೆ ಕೆಲವೊಂದು ಕಡೆ ಅವರಿಗೆ ಹಕ್ಕು ಪತ್ರ ಕೊಟ್ಟಿದ್ದಾರೆ ಒಂದು ಕಡೆ ಸಣ್ಣ ಒಂದು ಕಡೆ ಬೆಣ್ಣೆ ಆಗಬಾರದು ರಾಜ್ಯದ ಮಾನ್ಯ ಸಚಿವರಿಗೆ ನಾವು ಈ ಮಾಧ್ಯಮ ಮಿತ್ರರ ಮೂಲಕ ಮನವಿ ಮಾಡ್ಕೊತಾ ಇದ್ವಿ ತಾವು ಯೋಗ ಯೋಗ ಆಗಿ ಈ ಜಿಲ್ಲೆಯವರಾಗಿದ್ದೀರಿ ಮತ್ತು ಜಿಲ್ಲೆಯ ಜನರ ಹಿತಾಸಕ್ತಿ ಕಾಪಾಡೋ ಜೊತೆಗೆ ಕಾನೂನು ಸಹಿತ ಪಾಲನೆ ಮಾಡಬೇಕಾಗ್ತದೆ ಇಲ್ಲ ನಮ್ಗೆ ಕಾನೂನು ಬಿಟ್ಟು ಜಮೀನು ಹೇಳ್ತಾ ಇಲ್ಲ ನಾವು ಯಾರು ಪಟ್ಟ ಲ್ಯಾಂಡಲ್ಲಿ ಇದ್ದೀವಿ ಪಟ್ಟ ಮಾಡ್ಕೊಂಡಿದ್ದೀವಿ ಬಸವಣ್ಣ ಕಲ್ಯಾಣಲ್ಲಿ ಪೇಟ್ ಬಾಲ್ಬಂತಿದೆ ಅಲ್ಲಿ ಒಂಬತ್ತು ಹತ್ತು ಜನ ಪಾಣಿ ಪತ್ರಿಕೆಯಲ್ಲಿ ಬಂದಿದ್ದಾರೆ ಇಪ್ಪತ್ತು ವರ್ಷದಿಂದ ಈಗ ಇದ್ದಿತ್ತಲಾಗಿ ಒಂದು ವರ್ಷ ಮುಂಚೆ ಅವ್ರನ್ನ ಅಲ್ಲಿಂದ ಒಕ್ಕಲೇ ನೀವು ಪಟ್ಟ ಮಾಡೋ ಮುಂದೆ ನಿಮ್ಗೆ ಈ ಜಮೀನು ಯಾರು ಅಂತ ಹೀಗೆ ಹಲವಾರು ಹಳ್ಳಿಗಳಲ್ಲಿ ಮತ್ತೆ ಇನ್ನೊಂದು ಸರ್ಕಾರಿ ಜಮೀನು ಕಬಳಸೋ ಸಲಾಗಿ ಗ್ರಾಮಗಳ ಹೆಸರೇ ಚೇಂಜ್ ಮಾಡಿದ್ದಾರೆ ಅಲ್ಲಿ ಒಂದು ಊರಿಗೆ ಬರ್ತಿತ್ತು ಎರಡನೇ ಊರಿಗೆ ಆ ಫಾರ್ ಎಕ್ಸಾಂಪಲ್ ಜೀರ್ಗಾ ಚಂಬಳ್ಳಿ ಜಮೀನು ಬರೋದು ಚಂಬಳ್ಳಿ ವ್ಯಾಪ್ತಿಯಲ್ಲಿ ಗ್ರಾಮ ಗ್ರಾಮ ವ್ಯಾಪ್ತಿಯಲ್ಲಿ ಆದ್ರೆ ಸರ್ವೆ ನಂಬರ್ ತೋರಿಸೋದು ಜೀರ್ಗ ಅಂತ ಹೇಳಿದ್ರು ಇಂತ ಹಲವಾರು ಸಮಸ್ಯೆಗಳು ಜಿಲ್ಲೆ ಇಲ್ಲವ ಮಾನ್ಯ ಸಚಿವರು ನಾವು ಮನವಿ ಮಾಡ್ಕೊತಾ ಇದ್ವಿ ನಾವು ಮೊದಲಿಗೆ ಈ ಸಮಸ್ಯೆ ತಮ್ಗೆ ಗಮನ ತಲುಪಿಸ್ತಾ ಇದ್ವಿ ಅದಕ್ಕೆ ನಾಳೆ ಅಥವಾ ಈ ಒಂದು ಹದಿನೇಳನೇ ತಾರೀಕಿಗೆ ಏನು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಗುಲ್ಬರ್ಗಕ್ಕ ಅಲ್ಲಿ ನಾವು ಈ ಜನರ ಒಂದು ವಿಶ್ವ ಈ ವಿಷಯ ತಗೊಂಡು ಹೈದ್ರಾಬಾದ್ ಕರ್ನಾಟಕ ಮುಂಬೈ ಕರ್ನಾಟಕದಲ್ಲಿ ಏನು ಇದೆ ರೈತರಿಗೆ ಆ ರೈತರಿಗೆ ನ್ಯಾಯ ಸರಿ ಕೊಟ್ಟು ಅವರ ಜೀವನ ಸರಿ ಮಾಡಿಸೋಕ್ಕೆ ನಾವು ಅಲ್ಲಿ ಮಾತುಕತೆಗೆ ಟೈಮ್ ಕೇಳಿದ್ದೀರಿ ಒಂದು ಪ್ರತಿಭಟನೆ ಮಾಡ್ಬೋದು ಅಥವಾ ಅಲ್ಲಿ ನಿಯೋಗ ಮೂಲಕ ಭೇಟಿ ಆಗ್ಬೋದು ಈ ಪತ್ರಿಕೆ ಮೂಲಕ ನಾವು ಹೇಳಬಯಸುದೇನಂತಂದ್ರೆ ಇತ್ತಿತ್ತಲಾಗಿ ಸಾಕಷ್ಟು ರಾಜ್ಯದಲ್ಲಿ ಸಮಸ್ಯೆಗಳಾಗ್ತಾ ಇದೆ ಮತ್ತೆ ಈ ಹೋರಾಟದಲ್ಲಿಂದು ರಾಜ್ಯದಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋದು ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ನಡೆಯುವ ಹದಿನೇಳನೇ ತಾರೀಕು ನಡೆಯತಕ್ಕಂಥ ಒಂದು ಸಚಿವ ಸಂಪುಟದಲ್ಲಿ ತಾವೇನು ಬಜೆಟ್ ಭಾಷಣ ಮಾಡ್ತಾ ಇದೀರಿ ತಾವೇನು ಏನು ಎಲೆಕ್ಷನ್ ಪ್ರಣಾಳಿಯಲ್ಲಿ ಹೇಳ್ತಾ ಇದ್ರಿ ನಾವು ರೈತರಿಗೆ ಎಲ್ಲ ರೀತಿ ನ್ಯಾಯ ಒದಗಿಸ್ತೀವಿ ಅಂತೇಳಿದ್ವಿ ಇವತ್ತು ಈ ಭಾಗದಾಗ ಸುಮಾರು ಏಳು ಜಿಲ್ಲೆ ಅಥವಾ ಹದಿನಾಲ್ಕು ಜಿಲ್ಲೆಯಲ್ಲಿ ಒಂದು ಮೂವತ್ತು ಸಾವಿರಕ್ಕ ಹೆಚ್ಚು ರೈತರು ಈ ಸಮಸ್ಯೆಯಿಂದ ಪೀಡಿತರಾಗಿದ್ದಾರೆ ಅದಕ್ಕೆ ಈ ಒಂದು ಸಮಸ್ಯೆ ಕಾನೂನಾತ್ಮಕ ತೊಡಗದಿಂದ ಬಗೆಹರಿಸಬೇಕು ಅಂತಂದ್ರೆ ಐವತ್ತೈದರಿಂದ ಎಲ್ಲಿ ಗೆಜೆಟ್ ಇದೆ ಫಾರೆಸ್ಟ್ ಅಂತೇಳಿ ಅರಣ್ಯ ಅಂತೇಳಿ ಅಲ್ಲಿಯೂ ಸಹಿತ ನೀವು ಮಂಗಳೂರದಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದೀರಿ ಹಾಗೇನೆ ನಾವು ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ತಾವಿಗೆ ಹದಿನೇಳು ತಾರೀಕಿಗೆ ವಿಶೇಷ ಸಚಿವ ಸಂಪುಟ ಸಭೆ ಕರಿತಾ ಇದ್ರಿ ಈ ಭಾಗದ ಜನರ ಆರ್ಥಿಕ ಬೆಳವಣಿಗೆ ಬಯಸೋದಾದ್ರೆ ತಾವು ಈ ಬಗ್ಗೆ ಒಂದು ಗಂಭೀರವಾಗಿ ಚಿಂತನೆ ಮಾಡಿ ನಾ ಒಂದು ಸಚಿವ ಸಂಪುಟದಲ್ಲಿ ಉಳುವನೇ ಒಡೆಯ ಏನು ಕಾನೂನಿದೆ ಇದೆ ಆ ಕಾನೂನು ಪ್ರಕಾರ ಜಾರಿ ಮಾಡಿ ತಾವು ತೀರ್ಮಾನ ತಗೋಬೇಕು ಈ ತೀರ್ಮಾನ ತಗೊಳ್ಳೋದ್ರಿಂದ ಇಲ್ಲೇನು ವಲಸೆ ಹೋಗ್ತಾ ಇದ್ದಾರೆ ಜನ ಹೈದರಾಬಾದ್ಗೆ ಮುಂಬೈಗೆ ಮತ್ತು ಬೆಂಗಳೂರಿಗೆ ಇವ್ರು ಯಾರು ತಾಜ್ ಮಹಲ್ ಹೋಗ್ತಾ ಇಲ್ಲ ಮುಂಬೈ ಯಾರು ಚಾರ್ಜ್ಮ್ ನೋಡಕ್ ಹೋಗ್ತಾ ಇಲ್ಲ ಹೈದರಾಬಾದ್ ಇವರೆಲ್ಲ ಇಲ್ಲಿ ದುಡಿಯೋಕೆ ಅವಕಾಶ ಇಲ್ಲ ಇಲ್ಲಿ ಉದ್ಯೋಗ ಇಲ್ಲ ನಮ್ಗೆ ಅವಕಾಶ ಇಲ್ಲ ಅಂತೇಳಿ ಆ ಕಡೆ ಮೈಗ್ರೇಟ್ ಆಗ್ತಾ ಇದ್ದಾರೆ ಗೂಳೆ ಹೋಗ್ತಾ ಇದ್ದಾರೆ ಇದು ಶಾಶ್ವತ ಗೋಳೆ ತಪ್ಸಕ್ಕೊಂದು ಆರ್ಥಿಕ ಯೋಜನೆಯಲ್ಲಿ ಜಮೀನು ಹಂಚ್ಬೇಕಂತ ಹೇಳಿ ಸಂವಿಧಾನ ಹೇಳ್ತಾ ಇದೆ ಅದು ತಾವು ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ತಾವಿದ್ದೀರಂತ ಭಾಷಣ ಮಾಡ್ತೀವಿ ಹದಿನೇಳು ತಾರೀಕಿಗೆ ತಾವು ವಿಶೇಷ ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯ ತಗೊಂಡು ತಾವು ಅದು ಸಾಬೀತುಪಡಿಸಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಒಂದು ವೇಳೆ ಇದನ್ನು ಆಗಲಿಲ್ಲ ಅಂತಂದ್ರೆ ಒಂದು ಒಂದು ತಿಂಗಳು ಕಾಲಾವಕಾಶ ಕೊಟ್ಟು ಇದು ಜನಾಂದೋಲನ ಇಡೀ ರಾಜ್ಯಾದ್ಯಂತ ಒಂದು ಜನಾ ಜನಾಂದೋಲನ ಮಾಡ್ತೀವಿ ಯಾಕಂದ್ರೆ ಈ ಯಾಕೆ ನಾವು ಮಾಡ್ತಾ ಅಂತಂದ್ರೆ ಇದೇ ಸೇಮ್ ಫಾರೆಸ್ಟ್ ಲ್ಯಾಂಡ್ ತಾವು ನೋಡ್ತಾ ಇದ್ರೆ ಇಲ್ಲಿ ಕ್ಲೈ ಬಂದಿದೆ ಏನು ಎಐ ಸಿ ಸಿ ಅಧ್ಯಕ್ಷರು ಐದು ಎಕರೆ ಜಮೀನು ಬುದಿಯಾಗಿ ತೊಂದಿದ್ದಾರೆ ಅನ್ನೋ ಒಂದು ಸಮಸ್ಯೆ ರಾಜ್ಯದಲ್ಲಿ ಚರ್ಚೆ ಆದಾಗ ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಮೂಡಾದಲ್ಲಿ ಫ್ಲಾಟ್ಗಳು ತೊಂದರು ಮೂರನೇ ಒಂದು ಪ್ರಕರಣ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ತಮ್ಮ ಅಮರ್ ಖಂಡ್ರೆ ಅವರು ಇಪ್ಪತ್ತೇಳು ಎಕರೆ ಅದು ಅರಣ್ಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಜಮೀನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಇದು ಇಡೀ ನಾವು ಇಡೀ ಪ್ರವಾಸ ಮಾಡಿದ್ದೇವೆ ಜಿಲ್ಲೆಯಲ್ಲಿ ಅಲ್ಲಿ ಸಮಸ್ಯೆ ಕೇಳಿದೆವು ಒಂದು ಶ್ರೀಮಂತ ವರ್ಗದವರಿಗೆ ಇದೇ ಜಮೀನಲ್ಲಿ ನೀವು ಮೊಟೇಷನ್ ಮಾಡಿದೀವಿ ಯಾರು ಬಡವರು ಇದ್ರೆ ಅವಲಂಬನ ಆಗಿದ್ದಾರೆ ಯಾರು ಡಿಪೆಂಡೆಂಟ್ ಆಗಿದ್ದಾರೆ ಅವ್ರನ್ನ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಕೆಲವರಿಗೆ ಸಿ ತಂದು ಕೊಟ್ಟಿದ್ದಾರೆ ಕೆಲವರಿಗೆ ಮೊಟೇಷನ್ ಮಾಡಿದ್ದಾರೆ ಕೆಲವರಿಗೆ ಪಾಣಿಯಲ್ಲಿ ಬಂದಿವೆ ಪೊಸಿಷನ್ ಕಡೆ ಪಾಣಿ ಒಂದ್ ಕಡೆ ತೋರಿಸ್ತಾರೆ ಒಂದು ಹೆಸರು ತಂದೆ ಹೆಸರು ತಪ್ಪ ಮಾಡಿದರೆ ಅಥವಾ ಫಲಾನುಭವಿ ಹೆಸರು ತಪ್ಪ ಮಾಡಿದ್ರು ಇವೆಲ್ಲ ನೋಡಿದಾಗ ಇಲ್ಲಿ ಕಾಣದ ಕೈ ಕೆಲಸ ಮಾಡಿದೆ ಶ್ರೀಮಂತರ ಪರವಾಗಿ ಅದಕ್ಕೆ ಬಡವರು ಶ್ರೀಮಂತರು ಅನ್ನದೇ ಎಲ್ಲರಿಗೂ ನ್ಯಾಯ ಕೊಡಬೇಕು ಅಂತ ಹೇಳಿ ವಿಶೇಷವಾಗಿ ಇದರಲ್ಲಿ ಎಂಬತ್ತು ಜನ ಎಂಬತ್ತು ಪರ್ಸೆಂಟ್ ಜನ ಮತ್ತು ದಲಿತರಿಗೆ ಅನ್ಯ ಆಗಿದೆ ಒಟ್ಟಾರೆ ಆಗಿದೆ ಅನ್ಯಾಯ ಅದರಲ್ಲಿ ಮುಂಚಿತ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಸಮಸ್ಯೆ ಗುರಿ ಆದವ್ರು ದಲಿತ ಮತ್ತು ಹಿಂದುಳಿದವರು ಹಂಗಾಗಿ ಮತ್ತೊಮ್ಮೆ ನಾವು ಈ ಪತ್ರಿಕಾ ಗೋಷ್ಠಿ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು ಅಂತಂದ್ರೆ ನಾವೇನು ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ಕೊತ ಅಲ್ಲಿ ಉಳುಮೆ ಮಾಡ್ಕೊತ ಬಂದ್ವಿ ಆ ಜಮೀನು ಉಳುವನೇ ಒಡೆಯನಾಗಬೇಕಂತ ಕಾಯ್ದೆರ ಕಾಯ್ದೆ ಪ್ರಕಾರ ನಾವು ಮಾಡಬೇಕು ಮತ್ತು ಈಗಾಗಲೇ ಒಕ್ಕಲಿಿಸಿದ್ರಿ ಎಲ್ಲರಿಗೆ ನೀವು ವೆಕೆಂಟ್ ಮಾಡಿ ವೆಕೆಂಡ್ ಮಾಡಿದ್ರಿ ಅವರಿಗೆ ಅವ್ರಿಗೆ ಅಲ್ಲೇ ಅವ್ರಿಗೆ ಅವಕಾಶ ಕಲ್ಪಿಸಿ ಮಾಡಬೇಕು ಮತ್ತೇನು ನೋಟಿಸ್ ಕೊಟ್ಟಿದ್ರಿ ಬೀದರ್ ಜಿಲ್ಲೆಯಲ್ಲಿ ಅಥವಾ ಇಡೀ ಹೈದರಾಬಾದ್ ಮುಂಬೈ ಕರ್ನಾಟಕದಲ್ಲಿ ಅದು ಸರ್ಕಾರ ಒಳ್ಳೆ ತಗೊಂಡು ಎಲ್ಲರಿಗೆ ಒಂದೇ ಕಾನೂನು ಅನ್ನೋದು ರೂಪಿಸ್ಬೇಕು ಅದಕ್ಕೆ ನಾವು ಹಂತ ಹಂತವಾಗಿ ಈ ಹೋರಾಟ ರೂಪಿಸ್ಬೇಕಂತೇಳಿ ಚರ್ಚೆ ಆಗಿದೆ ಇಲ್ಲಿ ಬಿ ಎಸ್ ಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ದಳ ಇರ್ಬೋದು ಬೇರೆ ಬೇರೆ ಯಾರ್ಯಾರು ಇವರು ಹಿತರಕ್ಷಣೆಗಾಗಿ ಬೆಂಬಲ ಕೊಡ್ತಾರ ಅವ್ರಿಗೆಲ್ಲ ಮನವಿ ಮಾಡಿಕೊಂಡು ಇಲ್ಲ ಬಿ ಎಸ್ ಪಿ ಅವ್ರು ಮಾಡ್ತಾರಿಲ್ಲ ಬಿ ಎಸ್ ಐ ಮಾಡ್ತಾರಂತಿಲ್ಲ ಇದು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಜನರ ಬದುಕಿಗಾಗಿ ಭೂಮಿ ಬೇಕು ಆ ಭೂಮಿಗಾಗಿ ನಾವು ಹೋರಾಟ ಮಾಡಬೇಕಾಗ್ಯದ ಆ ಹೋರಾಟದ ಪರ ಎಲ್ಲರೂ ಕೈ ಜೋಡಿಸಿ ಒಂದು ಬದುಕು ಹಸಿರು ಮಾಡಬೇಕಂತೇಳಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಈ ಪತ್ರಿಕಾ ಮೂಲಕ ಆ ಗೋಷ್ಠಿ ಮೂಲಕ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊತಾ ಅವರೊಂದು ನೇತೃತ್ವದಲ್ಲಿ ಆಯಾ ಎಲ್ಲ ಸರ್ವ ಪಕ್ಷದ ಒಂದು ನಿಯೋಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹದಿನೇಳನೇ ತಾರೀಕಿಗೆ ಭೇಟಿ ಮಾಡುವ ಸಂಭವ ಇದೆ ಇಲ್ಲಾಂದ್ರೆ ನಮ್ಮ ಅಳಲನ್ನು ತೋಡ್ಕೊಳಕ್ ನಾವು ಪ್ರತಿಭಟನೆ ಮಾಡೋದು ಅನಿವಾರ್ಯ ಆಗ್ತದೆ ಅಲ್ಲಿರೋ ಡಿಪ್ಟಿ ಕಮಿಷನರ್ ಮತ್ತು ಪೊಲೀಸ್ ಅಧಿಕಾರಿಗಳು ನಾವು ಭೇಟಿ ಮಾಡ್ತೀವಿ ತಮ್ಮ ಸಮಸ್ಯೆ ನಾವು ಮುಖ್ಯಮಂತ್ರಿ ತನ್ನ ಒಯ್ಲಕ್ಕೆ ಅವಕಾಶ ಕೊಡ್ತೀವಿ ಏನು ಹೋರಾಟ ಬೇಡ ನಾವು ನಿಮ್ಮನ್ನು ಗೌರವಪೂರ್ವಕವಾಗಿ ಅಲ್ಲಿ ಮಾತಾಡೋಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದಾರೆ ಅದಕ್ಕೆ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯಾರ್ಯಾರು ಜಮೀನು ಕಳ್ಕೊಂಡಿದ್ದಾರೆ ಅಥವಾ ಜಮೀನಿದೆ ಅಲ್ಲಿ ದಾಖಲೆ ಆಗಿಲ್ಲ ಅಥವಾ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿಲ್ಲ ಇಂಥವರೆಲ್ಲ ಸೇರಿ ಇಲ್ಲಿರ್ತಕ್ಕಂಥ ಸಚಿನ್ ಗಿರಿ ಮತ್ತು ವಿಷ್ಣು ಕಾ ವಿಷ್ಣು ಅವರಿಗೆ ತಮ್ಮ ಏನು ಸಮಸ್ಯೆ ಅವ್ರಿಗೆ ಹೇಳ್ಕೊಂಡು ನಾಳೆ ಹದಿನೇಳ ಹದಿನೇಳು ತಾರೀಕಿಗೆ ಗುಲ್ಬರ್ಗದಲ್ಲಿ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ ಆ ನಿಯೋಗದಲ್ಲಿ ಆ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸಬೇಕಂತ ನಾವು ಮನವಿ ಮಾಡ್ತೇವೆಗಳಿಂದ ಇನ್ನೂ ಹೋಗಿ ನೋಡಿ ಅಧ್ಯಯನ ಮಾಡಿ ಸದಾ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ನಮ್ಮ ಹಿರಿಯರು ರಾಜ್ಕುಮಾರ್ ಮೂಲಭರ್ತಿ ಸಾಹೇಬರು ಸಹ ಈ ವಿಷಯವನ್ನು ಕುರಿತು ಅವರ ಅನಿಸಿಕೆ ಮತ್ತು ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಹೇಳಬೇಕಾಗಿ ವಿನಂತಿ ಗೆಳೆಯರೆ ಈಗಾಗಲೇ ಏನು ನಮ್ಮ ನಿಂಬಾಳ್ಕರ್ ಸರ್ ಈಗಾಗಲೇ ಸ್ಪಷ್ಟವಾಗಿ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅಂತೂ ಸುಮಾರು ಈ ಭೂಮಿಗೆ ಸಂಬಂಧಪಟ್ಟಾಗೆ ನಮ್ಮ ಜನರಿಗೆ ಸ್ಪೇಷಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದರೆ ಈ ಪತ್ರಿಕೆ ಅಂದರೆ ಪೇಪರ್ ಯಾವ ಥರ ಮಾಡ್ಕೊಡ್ಬೇಕನ್ನಂಥ ನಮ್ಮ ಜನರಿಗೆ ಐಡಿಯಾನೇ ಇಲ್ಲ ಅಂಥ ಜನರಿಗೆ ಏನದಂದ್ರೆ ಈ ಇದರಲ್ಲಿ ನಮ್ಮ ಜಿಲ್ಲೆಯ ಸಚಿವರು ಅಥವಾ ಇಲ್ಲಿನ ಅರಣ್ಯ ಅಧಿಕಾರಿಗಳು ಏನು ಎಲ್ಲ ಕಡೆ ಏನದ ಅಂತಂದರೆ ಇವರು ಎಲ್ಸವಂತ ಕೆಲಸನೇ ಮಾಡ್ತಾ ಇದ್ದಾರೆ ಇವತ್ತು ನಾವು ಉದಾಹರಣೆವಾಗಿ ಹೇಳಬೇಕಾಗಿದ್ರೆ ಇಲ್ಲೇ ಪಕ್ಕದಲ್ಲಿ ಬೀರದ ತಾಲೂಕು ಪಕ್ಕದಲ್ಲಿ ಏನು ಅಮ್ಲಾಪುರ ಅಂತಿದೆ ಅಮ್ಲಾಪುರ ಗ್ರಾಮದಲ್ಲಿ ಸಮಸ್ಯೆ ಸಮಸ್ಯೆಯನ್ನು ಅವರು ಪ್ರಾಣಿ ಇದೆ ಎಲ್ಲ ಇದೆ ಆದ್ರೂ ಕೂಡ ಅರಣ್ಯ ಅಧಿಕಾರಿಗಳು ಹೋಗಿ ಅವರು ತೆರವುಗೊಳಿಸಂಥ ಕೆಲಸನೇ ಮಾಡ್ತಾ ಇದ್ದಾರೆ ಇವರೆಲ್ಲ ಸಂಬಂಧಪಟ್ಟ ನಮ್ಮ ಏನು ಇದ್ದಾರೆ ವಿಚಾರ ಮಂತ್ರಿ ಅರಣ್ಯ ಸಚಿವರೇ ಇದ್ದಾರೆ ಅವ್ರು ಗಮನಕ್ಕೆ ತಂದ್ರು ಕೂಡ ಅವರು ಕ್ಯಾರಿ ಅಂತ ಇಲ್ಲ ಆದರೆ ಒಂದು ಕಡೆ ಬಡ ಜನರು ಯಾರು ಭೂಮಿಯನ್ನು ಉಣ್ಣೆ ಮಾಡ್ಕೊಳ್ಳೋ ಜೀವನೇ ಅದರ ಮೇಲೆ ನಡೆಸ್ತಾ ಇದ್ದಾರೆ ಅಂಥವ್ರಿಗೆ ಯವಸ್ಕೊಡ್ತಾ ಇದ್ದಾರೆ ಆದರೆ ಶ್ರೀಮಂತ ಜನ ಅಂದ್ರೆ ಭೂಮಿ ಭೂಮಾಫೆಗಳು ಅಂತೀವಲ್ಲ ಆ ಭೂಮಿ ಮಾಫಿಗಳು ಈಗಾಗಲೇ ನಮ್ಮ ಸರ್ ಸರ್ವೆ ಸರ್ವೆ ನಂಬರ್ ಒಂದಿದ್ರೆ ಒಂದು ಗ್ರಾಮ ತೋರಿಸ್ತಾರೆ ಇವತ್ತು ಶಂಬೇಳಿದಲ್ಲಿ ಅದೇ ಐನು ಸುಮಾರು ವರ್ಷ ಇಟ್ಕೊಂಡು ಶಂಬಳಿದಲ್ಲಿ ಅದೇ ಆ ಶಂಬಳಿ ಸರ್ವೆ ನಂಬರ್ ಇದು ಪಕ್ಕದ ಸರ್ವೆ ಮಂಬರ್ ತೋರಿಸ್ಕೊಂಡ್ಬಿಟ್ಟು ಒಬ್ಬ ಭೂಮಿ ಬಲೆ ಆಡಾರಲ್ಲ ಭೂಮಿ ಕಬ್ಬಿಳಿಸೋ ಆ ಭೂಮಿ ವ್ಯವಹಾರ ಮಾಡೋ ಆ ವ್ಯಕ್ತಿ ಹೆಸರಿನ ಮಾಡ್ಕೊಂಡು ಭೂಮಿ ಇವ್ರು ಮುಗಿಸ್ತಾ ಇದ್ದಾರೆ ಭೂಮಿ ಇವ್ರದಿದೆ ಅದರಲ್ಲಿ ಅಧಿಕಾರಿಗಳು ಆ ಇವ್ರಿಗೆ ಏನು ಜಲವಂತ ಸಮಸ್ಯೆ ಇದೆ ಆ ಸಮಸ್ಯೆಗೆ ಸ್ಪಂದನೆ ಮಾಡೋದೇ ಇರೋದರಿಂದ ಇಂಥ ಕೆ ಸಿ ಎಸ್ಗಳು ಭಾಳಷ್ಟು ಇದ್ದಾವೆ ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಏನು ಡಿ ದೇವರಾಜ್ ಹರ್ಸವ್ರು ಇದ್ದಾಗ ಭೂಮಿ ಯಾರು ಉಳಿಸ್ತಾರೋ ಅವರೇ ಭೂಮಿ ಅಂತ ಹೇಳಿ ಕಾನೂನು ಅವರೇ ತಂದಿದ್ರು ಅವರು ಸಿದ್ಧಾಂತ ಮೇಲೆ ಹೋಗಂತ ನಮ್ಮ ಸಿದ್ದರಾಮ ಅವರು ಇದ್ದಾರಲ್ಲ ಅವರು ಅವರು ಏನೋ ಹಾಕುಪಟ್ಟೇನೋ ಕಾನೂನುಗಳು ಇದ್ದಾವಲ್ಲ ನೀವು ಯಾವುದು ಜಾತಿ ತಪ್ಪದನೇ ಪಾಲಿಸಲೇಬೇಕು ಅದನ್ನು ಬಿಟ್ಟು ಇವತ್ತು ಯಾರೋ ನಿಮ್ಮ ಮಂತ್ರಿಗಳು ನಿಮ್ಮ ಮಂತ್ರಿಗಳು ಇವತ್ತು ಸ ಏನು ಅರಣ್ಯ ಸಚಿವರು ಅವರು ಒಂದು ಖುಷಿಪಡಿಸೋ ಸಲುವಾಗಿ ಏನೇನೋ ಏನೇನೋ ಮಾಡ್ಕೊಂಡು ಕುಂತಾಗ ಈ ಬಡ ಜನರಿಗೆ ನೋ ಭಾಳ ಕಷ್ಟ ಕೊಡ್ತಾ ಇದ್ರಿ ಹಾಗಾಗಿ ಮುಖ್ಯಮಂತ್ರಿಗಳೇನು ಯಾವಾಗಲೇ ದಲಿತ ನೋಡೋದು ಅಲ್ಪಸಂಖ್ಯಾತರ ಬಗ್ಗೆದಾಗೆ ಮಾತಾಡೋರು ನೀವು ಮತ್ತು ಇದು ಸಮಸ್ಯೆ ನೀವು ಕಾಣ್ತಾ ಇಲ್ಲ ಏನು ಅದಕ್ಕೆ ಈ ಭಾಗದಲ್ಲಿ ಅಂದ್ರೆ ಹದಿನೇಳಕ್ಕೆ ಏನಾದ್ರು ತಮ್ಮದೇನು ಕ್ಯಾಬಿನೆಟ್ ಏನು ಇದ್ರಿ ಏನು ಹೈದ್ರಾಬಾದ್ ಕರ್ನಾಟಕ ಮುಂಚಿನ ಡಿ ನಿಮಿತ್ತವಾಗಿ ಅದು ನಿಮಿತ್ತವಾಗಿಯೇ ಬರ್ತಾ ಇದ್ದಾರೆ ಅವರು ಅದು ಒಂದು ಕ್ಯಾಬಿನೆಟ್ ಕೂಡ ಏನು ನಡೆಸ್ತಾ ಇದ್ದಾರೆ ಆದರೆ ಈ ಭಾಗದ ಸಮಸ್ಯೆಗಳನ್ನು ಇದು ಭಾಳ ಒಂದು ಗಂಭೀರ ಯಾಕಂತಂದರೆ ಹಂಗ ಈ ಗ್ಯಾರಂಟಿ ಅವು ಯಾವುದೋ ಎಸ್ಕೀಮು ಕೊಡೋದಕ್ಕಿಂತ ನಮ್ಮ ಇದ್ದ ಭೂ ಇದ್ದಂಥ ಭೂಮಿಯನ್ನು ನೀವು ಉಳಿಸ್ಬಿಟ್ರೆ ಭಾಳ ದೊಡ್ಡ ನಿಮ್ದು ಭಾಳ ದೊಡ್ಡ ಕೆಲಸ ಆಗ್ತದೆ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಏನು ನಿಂಬಾಳ್ಕರ್ ಸರ್ ಅವರು ನಮ್ಮ ಸಚಿನ್ ಗಿರಿ ಅವರ ಈ ಜಿಲ್ಲೆಯಲ್ಲಿ ಏನು ಇವತ್ತಿನ ದಿನ ಪ್ರಕ್ರಿಯೆ ಗೋಷ್ಠಿ ಮುಖಾಂತರ ಏನು ಇದು ಯಾಕೆ ಒಳ್ಳೆಯ ದೊಡ್ಡ ಹೋರಾಟ ಇದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದರಲ್ಲಿ ಯಾರು ಇವರು ಅವರು ಅನ್ನೋದು ಪ್ರಶ್ನೆನೇ ಅಲ್ಲ ಮುಗಿದ ಜನರಿಗೆ ಆಗ್ತಾ ಇದೆ ಅದಕ್ಕೆ ನಮ್ಮ ನಿಂಬಾಳ್ಕರ್ ಸರ್ ಅವ್ರ ನೃತ್ಯದಲ್ಲಿ ಇದು ಏನು ಹೋರಾಟ ನಡೀತಾ ಇದೆ ಈ ಹೋರಾಟಕ್ಕೆ ನಾವು ದಲಿತ ಪರ ಸಂಘಟನೆಗಳು ನಾವು ಯಾವಾಗಲೂ ಏನಾದಂದ್ರೆ ಯಾಕೆ ಇದು ನಾವು ಮಾಡೋಂಥ ಕೆಲಸನೇ ಯಾಕೆ ಅದರಲ್ಲಿ ನಿಜವಾಗ್ಲೂ ಏನಾದಂದರೆ ಹಿಂದೆ ದಲಿತ ಸಂಘರ್ಷಕ್ಕೆ ಅದನ್ನೇ ಹೋರಾಟ ಮಾಡಿತ್ತು ಅದು ನಮ್ಮ ಆಳು ಆಳುತ್ತಿರುವ ಸರ್ಕಾರಗಳು ಅದು ಯಾವುದೋ ಒಂದು ಗೊಂದಲಿಂದ ಇವತ್ತು ನಮ್ಮ ಜನರಿಗೆ ತುಳಿಯೋಂಥ ಕೆಲಸನೇ ಇವತ್ತು ಏನಪ್ಪ ಅಂದರೆ ಹತ್ ಪತ್ರ ಕೊಡ್ತಾ ಇಲ್ಲ ಇವತ್ತಿನ ತಗ ಎಷ್ಟೋ ನಮ್ಮ ಇದೇ ನಮ್ಮ ರೇಮ್ ಅವರು ಇದ್ದಾರ ಅವರು ಇವತ್ತಿನ ತಗ ತ ಸೀಮೆ ಸವಿನೇ ಲಾಸ್ಟ್ ಎಂಡಿಂಗ್ ಸಭೆ ಕರೀಲಿಕ್ಕೆ ಹೋದ್ರೆ ಬಟ್ಟೆಪ್ಪ ಕಾಶೆಂಪುರ ಬಂದ್ರೆ ರೇಮಾನ್ ಬಂದಿಲ್ಲ ರೈಮ್ಕಾನ್ ಬಂದ್ರೆ ಬಂಡೆಪುರ ಬಂದಿಲ್ಲ ಈ ಸರ್ಕಾರದಾಗ ಅವರು ಸದಸ್ಯರಾಗಿದ್ದರು ಸದಸ್ಯರಿಗೆಲ್ಲ ಬರ್ಲಿಕ್ಕೆ ಹೇಳ್ಬಿಟ್ಟಿಲ್ಲ ಬಂಡೆಪುರ ಮಾತ್ರ ಅಟೆಂಡ್ ಆದರು ರೈಮ್ಗಾನೆ ಬಂದಿಲ್ಲ ಅಂದಾಗ ಅದು ಮೀಟಿಂಗ್ ಆಗ್ತದೆ ಎಷ್ಟು ಅಪ್ಪತ್ರ ಕೊಡೋದು ಅದು ಕೂಡ ರೆಡಿ ಇಲ್ವು ಯಾಕಂತಂದ್ರೆ ಅದು ಭೂಮಿ ಉಳಿತು ಅಂತಂದ್ರೆ ಎಲ್ಲ ಇವರೇ ತಗೊಳ್ಕೆ ತಗೋಳಿಕೆ ಹೆಸರು ಮೇಲೆ ಆ ನೇರ ಒಂದಕ್ಕಿಂತ ಹೆಸರು ಮೇಲೆ ಪೇಪರ್ಗಳು ಆಗ್ತಂತಂದ್ರೆ ಇದನ್ನು ನಾವು ನೋಡ್ತಾ ಇದ್ದೀವಿ ಇದು ಉದಾಹರಣೆ ಆಗಿ ಈಗಾಗಲೇ ನಮ್ಮ ರಿಸರ್ವ್ ಫಾರೆಸ್ಟ್ ಬಾಲಕಿ ರೋಡಿಗೆ ರಿಸರ್ವ್ ಫಾರೆಸ್ಟು ಅಲ್ಲಿ ಎಂಥ ವ್ಯಕ್ತಿಗಳು ಹಿಡ್ಕೊಂಡಿರೋ ಅಂದ್ರೆ ಲ್ಯಾಂಡು ಈ ಕಡೆ ಫಾರೆಸ್ಟ್ ಇದೆ ಈ ಕಡೆ ಫಾರೆಸ್ಟ್ ಇದೆ ನಡು ಮಧ್ಯದಾಗ ಬರ್ತದೆ ಬರ್ತದೊಂದು ಲ್ಯಾಂಡ್ ಅಂದರೆ ನೀವು ಮಂತ್ರಿಗಳು ಎಮ್ ಎಲ್ ಎಗಳು ಡಿ ಸಿ ಸಿ ಬ್ಯಾಂಕ್ ನೀವು ಅಧ್ಯಕ್ಷರೆಲ್ಲ ಇದ್ರ ನಿಮ್ಗೆ ಭೂಮಿ ಬರ್ತದ ಆ ನೀವು ಭೂಮಿಯನ್ನು ಮತ್ತೆ ಮಗಳ ಹೆಸರು ಮಾಡಿ ಅಂತ ಭೂಮಿ ಯಾರ್ದು ಇಲ್ಲಿ ಇಲ್ಲಿ ಅಧಿಕಾರಿಗಳು ಅದು ಕೆಲಸ ಮಾಡಕ್ಕೆ ಹೋಗಲ್ಲ ಯಾರು ಮನೆಗಳು ಕಟ್ಕೊಂಡು ಉಳ್ಕೊಂಡು ಬಿಟ್ಟರು ಎಷ್ಟೊತ್ತೈಲಿ ಇವತ್ತು ಚಿಮಕೋಡು ಗ್ರಾಮದಲ್ಲಿ ಮನೆಗಳು ಆಲ್ರೆಡಿ ಮನೆಗಳೇ ತೆರ ಹೋಗಿದ್ರು ಬ ಅರಣ್ಯ ಅಧಿಕಾರಿಗಳು ಅಲ್ಲಿ ಅವಾಗ ಹೋರಾಟಗಾರೆಲ್ಲ ರೆಡಿಯಾಗಿ ನಿಂತಾಗ ಅದಕ್ಕೆ ಅಧಿಕಾರಿಗಳು ಮತ್ತೆ ಮುಂದೆ ಹೋಗ್ಲಕ್ಕಾಗಿಲ್ಲ ಅದು ಇಂಥ ಕೆಲಸ ಯಾಕೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ನಮ್ಮ ಜಿಲ್ಲೆಯ ಸಚಿವರು ನಮ್ಮ ಜಿಲ್ಲೆಯಲ್ಲೇ ನೀವು ನಮ್ಮ ಜನರಿಗೆ ನೀವು ಸರ್ಕಾರ ನಮ್ಗೆ ರಕ್ಷಣೆ ನೀಡೋದು ಬಿಟ್ಟು ಅಂದ್ರೆ ಅಧಿಕಾರಿಗಳು ಚೋಬಿಟ್ಟು ಕೆಲಸ ಮಾಡಿದಾಗ ನಮ್ಗೆ ಎಲ್ಲಿ ಸಿಗಬೇಕು ಅದು ದಯಮಾಡಿ ಇದು ನೀವು ಹಿಂಗೆ ಆಗ್ತದಂದ್ರೆ ಅಧಿಕಾರಿ ನಿಮ್ಮಲ್ಲಿ ಅದ ನಾಳೆ ಹೋಗ್ತದೆ ಈಗ ಶಾಶ್ವತ ಅಲ್ಲ ದಯಮಾಡಿ ಆ ಥರ ತಾವು ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು ನೀವು ಎಲ್ಲ ಸರ್ವ ಜನರದ್ದು ಎಮ್ ಎಲ್ ಎ ಆಗಿ ಮಂತ್ರಿಗಳಾಗಿ ಅದನ್ನು ಇಪ್ಪೊಂಡು ಕಸಿ ನೀವು ಮುಂದೆ ಹಾಕಬೇಕಷ್ಟೇ ಅದನ್ನು ಬಿಟ್ಟು ಏನೋ ಇದೆ ಎಲ್ಲ ನಾ ಹಿಂಗೆ ಮಾಡ್ತೇವೆ ಅಂದರೆ ಇದು ನಡೆಯಲ್ಲ ಇದು ಯಾಕಂದ್ರೆ ಸಂವಿಧಾನದಾಗ ತಾವು ಪ್ರತಿಕ್ರಿಯೆ ಮಾಡ್ಕೊಂಡು ಕಸಿ ನೀವು ಅಧಿಕಾರ ಬಂದಿನ ಜನ ಇದ್ದರು ನೀವು ಅದು ಇಪ್ಪಂಡ್ ಕಸಿ ನೀವು ಮುಂದೆ ಹಾಕಬೇಕು ಅಂತ ಹೇಳಿ ಇವತ್ತಿನ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಏನು ಹದಿನೇಳನ ಹದಿನೇಳು ತಾರೀಕು ಏನು ಕಾರ್ಯಕ್ರಮ ಇದೆ ನಾವು ಕೂಡ ಅಂತಂದ್ರೆ ಸರ್ ಅವರು ನಾಯಕತ್ವದಲ್ಲಿ ನಾವು ಕಲಬುರಗಿ ಹೋಗ್ಲಿಕ್ಕೆ ನಾವು ಕೂಡ ಅಂದ್ರೆ ನಮ್ಮ ಜಿಲ್ಲೆಯ ಎಲ್ಲ ಈ ಭೂಮಿಯನ್ನು ಯಾರು ಫಾರೆಸ್ಟ್ ಅಧಿಕಾರಿಗಳು ಏನೋ ಬಾರ್ ಬಾರ್ ಏನು ಆಚಾರು ಕೊಡ್ತಾ ಇದ್ದಾರೆ ಮತ್ತು ಯಾರಿಗೆ ಎಲ್ಲ ಪತ್ರಿಕೆ ಇದ್ದರೂ ಕೂಡ ಪಾಣಿ ಪತ್ರಿಕೆ ಕೂಡ ಕೂಡ ಅಂತಂದ್ರೆ ಅರಣ್ಯ ಅಧಿಕಾರಿಗಳು ಅದಕ್ಕೆ ಪತ್ರಿಕೆ ನೋಡ್ತಾ ಇಲ್ಲ ಹೋಗಿ ಇವತ್ತು ಏನಾದರೂ ಗಿಡಗಳು ಅದು ಇಲ್ಲೆಲ್ಲ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಅದು ನಾವು ಖಂಡಿಸ್ತೀವಿ ಮತ್ತು ಈ ಹೋರಾಟಕ್ಕೆ ನಾವೆಲ್ಲ ಸೇರ್ತೀವಿ ಅದಕ್ಕೆಲ್ಲ ನಮ್ಮ ಈ ಏನು ಸಮಸ್ಯೆಗಳು ಇದರಲ್ಲಿ ಏನು ಯಾರ್ಯಾರು ಇನ್ನೂ ಹೆಚ್ಚಿನ ಜನ ಯಾರಿಗೆ ಇಂಥ ಸಮಸ್ಯೆಗಳು ತಾವು ಅನುಭವಿಸ್ತಾ ಇದ್ದೀರಿ ಕೂಡಲೇನೆಂದರೆ ಈಗಾಗಲೇ ನಮ್ಮ ಸಚಿನ್ ಅವರು ಮತ್ತು ನಮ್ಮ ನಿಂಬಾಳ್ಕರ್ ಸರ್ ಅವರಿಗೆ ಇವತ್ತು ಅವರಾದ್ರೂ ಬಸವ ಕಲ್ಯಾಣದಲ್ಲೆಲ್ಲ ಭಾಳಷ್ಟು ಸಮಸ್ಯೆ ಇದೆ ಹಾಗಾಗಿ ಇನ್ನೂ ಭಾಳಷ್ಟು ಜನ ಸರ್ ತಾವು ಆದಾಗ ಭಾಳಷ್ಟು ಜನ ಗುಲ್ಬರ್ಗ ಕೂಡ ಬರ್ತಾರೆ ಈಗ ಯಾವುದು ಹೋರಾಟ ಮಾಡಿರಿ ನೀವು ಬೀದರ್ಲಿಂದ ಫಸ್ಟ್ ಹೋರಾಟ ನೀವು ಈ ಹಮ್ಮಿಕೊಳ್ಳ್ರಿ ನಾವೆಲ್ಲ ಎಷ್ಟು ಜನ ಎಲ್ಲ ಸೇರಿಸ್ಬೇಕು ನಾವೆಲ್ಲ ರೆಡಿ ಅಂತ ಹೇಳಿ ನಾವು ದಿನ ತಮ್ಮ ಮುಖಾಂತರ ಎಲ್ಲ ನಮ್ಮ ಇಲ್ಲಿಂದ ನೊಂದ ಜನರಿಗೆ ಮನವಿ ಮಾಡ್ಕೊಳ್ತೇವೆ ಜೈ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ಕೂಡ ತಾವು ಕರೆದಿದ್ದಕ್ಕೆ ಬಂದಿದ್ದಕ್ಕೆ ನಮಗೂ ಕೂಡ ಧನ್ಯವಾದ ಹೇಳ್ತೀನಿ ಈ ಒಂದು ವಿಷಯ ಏನಪ್ಪ ಅಂತಂದ್ರೆ ಸುಮಾರು ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಎಸ್ ಸಿ ಎಸ್ ಟಿಗಳು ವರ್ಷಗಳಿಂದ ಭೂಮಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಉಳುಮೆಗೆ ಇವರು ಸರ್ಕಾರದವರು ಇಲ್ಲಿ ತನಕ ಯಾವುದೇ ಕೂಡ ಫಾರಂ ನಂಬರ್ ಸಿಕ್ಸ್ ಸೆವೆಂಟೀನ್ ಏಯ್ಟೀನ್ ಆಗಲಿ ಹಕ್ಕುಪತ್ರ ಆಗಲಿ ಯಾವುದೇ ಕೂಡ ಇವ್ರ ಹಕ್ಕೊತ್ತಾಯ ಕೇಳಿದ್ರು ಕೂಡ ಸರ್ಕಾರ ಇದಕ್ಕೆ ಗಮನ ಹರಿಸಲ್ದೇ ಗಾಳಿ ತೋರ್ತಾ ಇದೆ ಬಿ ಜೆ ಪಿ ಬಂದವರು ನಾವು ಅಂತ ಹೇಳ್ತಾರೆ ಕಾಂಗ್ರೆಸ್ ಬಂದವರು ನಾವು ಅಂತ ಹೇಳ್ತಾರೆ ದಳದವ್ರು ಬಂದವರು ನಾವು ಅಂತ ಹೇಳ್ತಾರೆ ಹೇಳಿ ಇವರು ಎಸ್ ಸಿ ಎಸ್ ಟಿಗಳೇನಪ್ಪಾ ಅಂದ್ರೆ ಓಟ್ ತೊಗೊಳೋ ಥರ ಮಾತ್ರ ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ಈ ದೇಶದಲ್ಲಿ ಏನಿದೆ ಭೂಮಿ ಉಳುವನೆ ಒಡೆಯ ಅಂತಂಥೇಳಿ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಹಣ ತಂಬರು ಭೂಮಿ ಉಳಿಯಲಂದ್ರು ಕೂಡ ಇವರೇನಪ್ಪ ಅಂದ್ರೆ ಇವ್ರಿಗೆ ಇನ್ನೂ ಹಕ್ಕು ಪತ್ರ ಇಲ್ಲ ಅದರ ಸ್ಪೆಷಲ್ ಆಗಿ ಈ ಒಂದು ಸರ್ಕಾರದಲ್ಲಿ ನಮ್ಮ ಜಿಲ್ಲೆಯ ನಮ್ಮ ಉಸ್ತುವಾರಿಗಳಾದ ಬೀದರ್ ಜಿಲ್ಲೆಯವರೇ ಈಶ್ವರ್ ಅವರಿದ್ದಾರೆ ಅವರು ಗಮನಕ್ಕೆ ನಾವು ತರೋದೇನಪ್ಪ ಅಂತಂತಂದ್ರೆ ಮುಂದಿನ ಏನಿದು ಹದಿನೇಳನೇ ತಾರೀಕಿಗೆ ಕ್ಯಾಬಿನೆಟ್ ಬರ್ತಿದೆ ಗುಲ್ಬರ್ಗದಲ್ಲಿ ಆ ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಗಳು ಪೂರಕ ಕ್ಯಾಬಿನೆಟ್ ಬರ್ತಾಯಿದೆ ನಾವು ಬೀದರ್ ಜಿಲ್ಲೆಯಿಂದ ಸುಮಾರು ಸಾಕಷ್ಟು ಜನ ರೈತರು ಯಾರ್ಯಾರು ನೊಂದ್ರು ಇದ್ರಿ ಎಲ್ಲ ತಾಲೂಕು ಆರು ತಾಲೂಕುಗಳು ಬರ್ತಾವ ಆರು ತಾಲೂಕದಲ್ಲಿ ಇರ್ತಕ್ಕಂಥ ಯಾರ್ಯಾರು ನೊಂದವರು ನಿಮ್ಗೆ ಯಾರಿಗೇನೋ ಅದು ಅಧಿಕಾರ ಸಿಕ್ಕಿಲ್ಲ ಅಂತವರೆಲ್ಲ ಸರ್ ಸೋರೆಕಾ ನಿಂಬಾಳ್ಕರ್ ಸರ್ ನಮ್ಮ ಜೊತೆಲಿ ಅವ್ರ ಜೊತೆಗೆ ನಾವು ಒಗ್ಗೂಡಿ ಇಡೀ ಜಿಲ್ಲಾದ್ಯಂತ ಸುಮಾರು ನಾವು ಒಂದ್ ಎರಡು ಮುನ್ನೂರು ಸಾವಿರ ಜನ ಮಹಿಳೆಯರು ಮಕ್ಕಳು ತಾಯಿಂದಿರ ಅಣ್ಣ ತಮ್ಮರು ಎಲ್ಲರೂ ನಾವಿಲ್ಲಿಂದ ಹೋಗಿ ಆ ಒಂದು ಸಭೆಗೆ ಕುಂತಿ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಬರಿ ಒಂದು ವೇಳೆ ಅವ್ರು ನಮಗಲ್ಲಿ ಸ್ಪಂದನೆ ಕೊಟ್ಟರು ನಮ್ಮ ಬೇಡಿಕೆಗಳು ಏನೇನವ ಈಡೇರಿಸ್ತೀನಿ ನಮಗೆ ನಿಮಗೆಲ್ಲ ಜಮೀನು ಕೊಡ್ತೀನಿ ಹಕ್ಕುಪತ್ರ ಕುಳ್ಳಕಸ್ತೀನಿ ಅಂತಂದ್ರೆ ಅದಕ್ಕೆ ನಾವು ಸಹಮತ್ ಆಗಿ ನಾವು ಬರೋಣ ಇಲ್ಲ ಅಂತಂದ್ರೆ ಸರ್ ನೇತೃತ್ವದಾಗ ಮುಂದಿನ ದಿನಗಳ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಈ ಒಂದು ಬೆಂಬಲಕ್ಕ ಬೀದರ್ ಜಿಲ್ಲೆ ವತಿಯಿಂದ ನಾನು ಬಹುಜನ್ ಸಮಾಜ ಜಿಲ್ಲಾ ಉಪಾಧ್ಯಕ್ಷ ಶಕ್ತಿಗ ನಾವು ಇದೊಡ್ಡ ನಾವು ಈ ಕಾರ್ಯ ಎಲ್ಲಿವರೆಗೂ ನಿಲ್ಲಲ್ಲ ಇದು ಎಲ್ಲಿವರೆಗೂ ನಾವು ಜಯ ಕಳಿಸಲ್ಲ ಅಲ್ಲಿವರೆಗೂ ನಿರಂತರ ಈ ಜಿಲ್ಲೆ ಜನತೆ ರಾಜ್ಯ ಜನತೆ ನಾವು ಭೋಜನ ಸಮಾಜ ಪಾರ್ಟಿ ನಿಮ್ಮ ಜೊತೆಯಲ್ಲಿದೆ ಯಾವಾಗಲೂ ರೈತರ ಜೊತೆ ನಮ್ಮ ಪಕ್ಷ ಇದೆ ಅಂತ ಹೇಳ್ತಾ ನನ್ನ ಜಯ